ತಪ್ಪಾಗಿಯೂ ಕೂಡ ನೆರಳೆ ಹಣ್ಣಿನ ಜೊತೆ ಈ 5 ವಸ್ತುಗಳನ್ನ ತಿನ್ನಬೇಡಿ, ಯಾಕಂದ್ರೆ ಇದು ವಿಷಕ್ಕಿಂತ ಕಡಿಮೆ ಇಲ್ಲ. ಸೀಸನ್ನಲ್ಲಿ ಲಭ್ಯವಾಗುವ ಹಣ್ಣುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡಿಕೊಳ್ಬಾರದು ಅಂತ ಹೇಳಲಾಗುತ್ತೆ. ಇದರಲ್ಲಿ ಮಾವು, ಹಲಸು, ಬೇಲ ಪ್ರಮುಖವಾಗಿ ನೇರಳೆ ಹಣ್ಣು ಸೇರಿದಂತೆ ಅನೇಕ ಹಣ್ಣುಗಳನ್ನ ಕಾಣಬಹುದಾಗಿದೆ. ಆದರೆ ಕೆಲವರಿಗೆ ಯಾವ ಹಣ್ಣನ್ನ ಹೇಗೆ ಮತ್ತು ಯಾವ ಸಮಯದಲ್ಲಿ ತಿನ್ನಬಾರದು ಅನ್ನೋದರ ಬಗ್ಗೆ ತಿಳಿದಿಲ್ಲ. ಹೌದು, ಈ ವಿಭಾಗದಲ್ಲಿ ನೇರಳೆ ಹಣ್ಣನ್ನ ಹೆಚ್ಚಾಗಿ ಸೇವನೆ ಮಾಡಲಾಗುತ್ತೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಈ ಹಣ್ಣು ಲಭ್ಯ ಇದ್ದು ಜನರು ಈ ಹಣ್ಣನ್ನ ಮುಗಿಬಿದ್ದು ಖರೀದಿ ಮಾಡ್ತಾ ಇದ್ದಾರೆ. ವಿಷಯ ಏನಂದ್ರೆ, ನೀವು ಈ ಹಣ್ಣನ್ನ ತಿನ್ನೋದೇನೋ ಸರಿ, ಜೊತೆಗೆ ಇದರಿಂದ ಹಲವಾರು ಪ್ರಯೋಜನ ಕೂಡ ಸಿಗ್ಲಿಕ್ಕಿದೆ. ಆದ್ರೆ ಈ ಆಹಾರ ಪದಾರ್ಥಗಳ ಜೊತೆ ಈ ಹಣ್ಣನ್ನ ಸೇವನೆ ಮಾಡಬೇಡಿ. ಮಾಡಿದ್ದೇ ಆದ್ರೆ ನೀವು ವಿಷ ಸೇವನೆ ಮಾಡಿದಂತೆ. ನೇರಳೆ ಹಣ್ಣು ತಿನ್ನೋದ್ರಿಂದ ಆಗುವಂತಹ ಪ್ರಯೋಜನಗಳನ್ನು ನೋಡೋದಾದ್ರೆ, ನೇರಳೆ ಹಣ್ಣು ರಕ್ತದಲ್ಲಿನ ಸಕ್ಕರೆಯನ್ನ ನಿಯಂತ್ರಿಸಲು ಸಹಾಯ ಮಾಡುವ ಅಂಶವನ್ನು ಒಳಗೊಂಡಿದೆ. ಹೀಗಾಗಿ ಮಧುಮೇಹ ರೋಗಿಗಳು ಇದನ್ನ ನೈಸರ್ಗಿಕ ಔಷಧಿಯಾಗಿ ಕೂಡ ಬಳಸಬಹುದು. ಇನ್ನು ಜೀರ್ಣಾಂಗ ವ್ಯವಸ್ಥೆಯನ್ನು ಕೂಡ ಇದು ಬಲಪಡಿಸುತ್ತೆ, ರಕ್ತವನ್ನ ಶುದ್ಧೀಕರಣ ಮಾಡುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚು ಮಾಡುತ್ತೆ. ಹಾಗಾದ್ರೆ ಯಾವ ಆಹಾರಗಳೊಂದಿಗೆ ಈ ನೇರಳೆ ಹಣ್ಣನ್ನ ಸೇವನೆ ಮಾಡಬಾರ್ದು? ಹಾಲಿನೊಂದಿಗೆ ಸೇವನೆ ಮಾಡಬೇಡಿ. ಹಣ್ಣುಗಳು ಮತ್ತು ಹಾಲು ಎರಡೂ ಕೂಡ ತಣ್ಣನೆಯ ಭಾವವನ್ನ ಹೊಂದಿದೆ. ಇವುಗಳನ್ನು ಒಟ್ಟಿಗೆ ತಿನ್ನೋದ್ರಿಂದ ಅನಿಲ, ಅಜೀರ್ಣ ಹಾಗೆ ಎದೆಯುರಿ ಉಂಟಾಗುತ್ತೆ. ಇನ್ನು ನೀರಿನೊಂದಿಗೆ ಹಣ್ಣುಗಳನ್ನ ತಿಂದ ತಕ್ಷಣ ನೀರನ್ನ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಪ್ರಕ್ರಿಯೆಗೆ ತೊಂದರೆಯಾಗುತ್ತೆ. ಇನ್ನು ಉಪ್ಪಿನಕಾಯಿ ಮತ್ತು ಹಣ್ಣುಗಳು ಎರಡೂ ಕೂಡ ಹುಳಿಯಿಂದ ತುಂಬಿರುತ್ತೆ. ಅವುಗಳನ್ನ ಒಟ್ಟಿಗೆ ತಿನ್ನೋದ್ರಿಂದ ಆಮ್ಲೀಯತೆ ಹಾಗೆ ಹೊಟ್ಟೆಯ ಕಿರಿಕಿರಿ ಉಂಟಾಗುತ್ತೆ. ಇನ್ನು ಸಿಹಿ ತಿಂಡಿಗಳೊಂದಿಗೆ ಹಣ್ಣುಗಳನ್ನು ತಿಂದ ತಕ್ಷಣ ಸಿಹಿ ತಿಂಡಿಗಳನ್ನ ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ಭಾರ ಉಂಟಾಗುತ್ತೆ, ಹಾಗೆ ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣಕ್ಕೂ ಕೂಡ ಇದು ಕಾರಣವಾಗುತ್ತೆ. ಹಾಗಾದ್ರೆ ನೇರಳೆ ಹಣ್ಣನ್ನ ತಿನ್ನಲು ಸರಿಯಾದ ಮಾರ್ಗ ಯಾವುದು? ಖಾಲಿ ಹೊಟ್ಟೆಯಲ್ಲಿ ಹಣ್ಣುಗಳನ್ನ ತಿನ್ನಬೇಡಿ, ಇದು ಆಮ್ಲೀಯತೆಗೆ ಕಾರಣವಾಗುತ್ತೆ. ಇನ್ನು ಮಧ್ಯಾಹ್ನ ಅಥವಾ ಸಂಜೆ ಹಣ್ಣುಗಳನ್ನ ತಿನ್ನುವುದು ಹೆಚ್ಚು ಪ್ರಯೋಜನಕಾರಿ. ಹಣ್ಣುಗಳನ್ನ ತಿಂದ ಕನಿಷ್ಠ 30 ನಿಮಿಷಗಳ ನಂತರ ನೀರನ್ನ ಕುಡಿಯಿರಿ. ಹಾಲು, ಉಪ್ಪಿನಕಾಯಿ, ಅರಶಿನ ಅಥವಾ ಸಿಹಿ ತಿಂಡಿಗಳನ್ನ ತಿನ್ನುವುದರ ನಡುವೆ 1 ಗಂಟೆಯ ಅಂತರವನ್ನ ಇರಿಸಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.